ಎಲ್ಲಾರ ಮನೆ ದೋಸೆನೂ ತೂತೆ, ಆದರೆ ಅತ್ತೆ ಸೊಸೆ ಜಗಳ ಇಲ್ಲದ ಮನೆ ಇರೋಕೆ ಸಾಧ್ಯನಾ? ಆದರೆ ಇಲ್ಲಿ ಒಂದು ನಾನು ಹೇಳ್ತಾ ಇರೋ ಕತೆ ಕೇಳಿದ್ರೆ ನಿಮಗೆ ಅರ್ಥ ಆಗುತ್ತೆ ಹೇಗಿರಬೇಕು ಅತ್ತೆ ಸೊಸೆ, ಹೇಗೆಲ್ಲ ಇದ್ದರೆ ಚೆನ್ನಾಗಿರುತ್ತೆ, ಹೇಗೆಲ್ಲ ಹೊಂದ್ಕೊಂಡು ಹೋಗಬೇಕು ಅನ್ನೋದು ನಾನು ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಹೊಸ್ದಾಗಿ ಮದುವೆಯಾಗಿ ಸೊಸೆ ಬರ್ತಾರೆ, ಆಗ ಅತ್ತೆ ಚೆನ್ನಾಗೇ ನಡೆಸ್ಕೊಳ್ತಾರೆ. ಆಮೇಲೆ ಬರ್ಬರ್ತಾ ಬರ್ಬರ್ತಾ ಒಂದು ವರ್ಷ 2 ವರ್ಷ ಆಗುತ್ತೆ, ಮನಸ್ತಾಪಗಳು, ಜಗಳಗಳು. ಇಲ್ಲಿ ಒಂದು ಅತ್ತೆ ಸೊಸೆ ಇರ್ತಾರೆ, ಚೆನ್ನಾಗೇ ಇರ್ತಾರೆ. ಆಮೇಲೆ ಬರ್ಬರ್ತಾ ಜಗಳಗಳು ಆಗಿ 2 ವರ್ಷಕ್ಕೆ ಅವ್ರಿಗೆ ಬರೀ ಜಗಳ ಜಗಳಗಳ, ಮನ್ಯಾಗ ಎಲ್ಲರಿಗೂ ಬೇಜಾರಾಗ್ಬಿಡುತ್ತೆ. ಇವ್ರ ಜಗಳ ನೋಡಿ ನೋಡಿ ಆ ಮಗ ಅಂತೂ ಏನಂದರೆ ಫುಲ್ಲು ಸೊರಗೋಗ್ಬಿಡ್ತಾನೆ, ಏನು ಮಾಡಿದರೆ ಇವರು ಚೆನ್ನಾಗಿರ್ತಾರೆ ಅಂತ. ಹಾಗೆ ಒಂದು ಮಗನ ಫ್ರೆಂಡ್ ಒಬ್ಬರು ಹೇಳ್ತಾರೆ, ನಮ್ಮೂರ ಪಕ್ಕದ ಊರಿನಾಗ ಒಬ್ರು ಯೋಗಿ ಇದ್ದಾರೆ, ಅವ್ರ ಹತ್ರ ಹೋಗಿ ನಿಮ್ಮ ಅಮ್ಮನ್ನ ಇಲ್ಲ ನಿಮ್ಮ ಹೆಂಡ್ತಿನ ಕರ್ಕೊಂಡೋಗಿ ಅವರು ಅವ್ರಿಗೆ ಏನಾದರೂ ಹೇಳಿ ಬುದ್ಧಿ ಕಲಿಸ್ತಾರಂತ. ಆವಾಗ ಆ ಮಗ ಏನು ಮಾಡ್ತಾನೆ, ತನ್ನ ಹೆಂಡ್ತಿನ ಅಲ್ಲಿ ಕರ್ಕೊಂಡು ಹೋಗ್ತಾರೆ ಯೋಗಿಗಳ ಹತ್ರ. ಅಯ್ಯೋ ಗುರುಗಳೇ, ಈ ಬರೀ ಇವರು ಅತ್ತೆ ಸೊಸೆ ಜಗಳ ನೋಡಿ ನೋಡಿ ನನಗಂತೂ ಸಾಕಾಗ್ಬಿಟ್ಟಿದೆ, ನಾನು ಸತ್ತೋಗ್ಬೇಕು ಅನ್ನೋ ರೀತಿ ಆಗಿಬಿಟ್ಟಿದೆ ಅಂತಾರಂತೆ. ಆಗ ಯೋಗಿಗಳು ಆ ಹೆಂಡ್ತಿನ ಕರೆದು ಹೇಳ್ತಾರಂತೆ, ಏನಮ್ಮ ಅತ್ತೆ ಜೊತೆ ಚೆನ್ನಾಗಿರ್ಬೇಕಲ್ವಾ, ತಾಯಿ ರೀತಿ ಅಲ್ವಾ ಅವರು, ಅವ್ರು ಇನ್ನೆಷ್ಟು ವರ್ಷ ಇರ್ತಾರೆ ಹೇಳಿ, ಚೆನ್ನಾಗಿ ನೋಡ್ಕೊಳ್ಳಿ ಅಂತಾರೆ. ನಾನು ಯಾಕೆ ಚೆನ್ನಾಗಿ ನೋಡ್ಕೋಬೇಕು, ನಾನು ಹೆಂಗೆ ನೋಡಿದ್ರು ಅವ್ರು ಕೆಟ್ಟದಾಗೆ ಇದು ಮಾಡ್ತಾರೆ, ನನಗೆ ಬುದ್ಧಿ ಹೇಳಕ್ಕೆ ಕರ್ಕೊಂಬಂದಾರ ನನ್ನ ಗಂಡ? ಇಲ್ಲ ಇಲ್ಲ, ಇದು ಬಿಟ್ಬಿಡಿ, ಇದು ನಿಮ್ಮ ಅತ್ತೆನ ಚೆನ್ನಾಗಿ ನೋಡಲ್ವಾ, ಬೇಡ ಅಂತ ಹೇಳ್ತಾರೆ ಯೋಗಿ. ಆಮೇಲೆ ಇನ್ನೊಂದು ಹೇಳ್ತೀನಿ, ನಾನು ಹೇಳೋ ಮಾತು ಕೇಳ್ತೀರಾ ಅಂತಾರೆ. ಆಗ ಏನಂತಾರೆ ಸೊಸೆ ಹೆಂಡ್ತಿ ಅಂತಾರೆ, ಹಾಂ ಹೇಳಿ ಗುರುಗಳು. ಏನಿಲ್ಲ, ನಿಮ್ಮತ್ತೆ ಸತ್ತರೆ ಅಂದ್ರೆ, ಹಾಂ ಗುರುಗಳು ಹೇಳಿ ಹೇಳಿ, ನಮ್ಮತ್ತೆ ಸಾಯಬೇಕು, ನಾನು ಚೆನ್ನಾಗಿರ್ಬೇಕು. ಹಾಂ, ಅವಾಗ ಏನು ಹೇಳ್ತಾರೆ ಗುರುಗಳು, ಇದು ಒಂದು ಪುಡಿ ಕೊಡ್ತೀನಿ, ವಿಷಯದ ಪುಡಿ, ಇದು ಸ್ಲೋ ಪಾಯ್ಸನ್ ಅಂತಾರೆ. ಇದನ್ನು ತೊಗೊಂಡೋಗಿ ದಿನಾ ಸ್ವಲ್ಪ ಬೆಳಿಗ್ಗೆ ಹಾಲು ಕೊಡ್ತೀರಲ್ಲ, ಆವಾಗ ಸ್ವಲ್ಪ ಸ್ವಲ್ಪ ಹಾಕ್ತಾಯಿರ್ರಿ, ಆಗ ಒಂದು ವರ್ಷದೊಳಗೆ ನಿಮ್ಮತ್ತೆ ಸತ್ತೋಗ್ಬಿಡ್ತಾರೆ ಅಂತೇಳಿ. ಆಗ ಸೊಸೆ ಖುಷಿ ಆಗ್ಬಿಡ್ತೈತೆ, ಹೌದಾ ಗುರುಗಳು. ಆಮೇಲೆ ಯೋಗಿ ಇನ್ನೊಂದು ಮಾತು ಹೇಳ್ತಾರೆ, ಈ ವಿಷ ಹಾಕು ಬೇಡ ಅನ್ನಲ್ಲ, ಆಮೇಲೆ ನಿಮ್ಮತ್ತೆ ನೀನು ನಿಮ್ಮತ್ತೆನ ಚೆನ್ನಾಗಿ ನೋಡ್ಕೋಬೇಕು, ಯಾಕಂದರೆ ಆ ಒಂದು ವರ್ಷ ನೀವು ಚೆನ್ನಾಗಿ ನೋಡ್ಕೊಂಡಿಲ್ಲ, ವಿಷ ಹಾಕಿ ಸಾಯಿಸ್ತಿ ಅಂದರೆ ಅತ್ತೆ ಚೆನ್ನಾಗಿ ನೋಡ್ಕೊಂಡಿಲ್ಲ, ಸೊಸೆನೇ ಸಾಯಿಸಿದ್ಲು ಅಂತ ನಿನ್ನ ಮೇಲೆ ಅಪವಾದ ಬರುತ್ತೆ. ಅದಕ್ಕೆ ಏನು ಮಾಡ್ತೀಯ ಅಂದರೆ ವಿಷನೂ ಹಾಕು, ಹಾಗೆ ತುಂಬ ಚೆನ್ನಾಗಿ ನೋಡ್ಕೊ ನಿಮ್ಮ ಅತ್ತೆನ ಅಂತಾರೆ. ಅದಕ್ಕೆ ಒಪ್ಕೊಂಡು ಹೋಗ್ತಾರೆ. ಆಮೇಲೆ ನೆಕ್ಸ್ಟ್ ಡೇಯಿಂದನೇ ವಿಷ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಸೊಸೆ. ಆಮೇಲೆ ಅತ್ತೆ ಜೊತೆ ಭಾಳ ಚೆನ್ನಾಗಿರ್ತಾರೆ, ಒಳ್ಳೆ ಮಗಳ ಥರನೇ ನೋಡ್ಕೊತಾರೆ. ಎಷ್ಟು ಚೆನ್ನಾಗಿರ್ತಾರೆ ಅಂದರೆ ಊರು ಜನನೂ ಓ ಇವ್ರು ಹಂಗಿರ್ಬೇಕು, ಅತ್ತೆ ಸೊಸೆ ಅಂದರೆ ಹಿಂಗೆ ಈ ರೀತಿ ಇರಬೇಕು ಅಂತಾರೆ. ಆವಾಗ ಅತ್ತೆ ಅನ್ಕೊತಾರೆ, ಅಯ್ಯೋ ನನ್ನ ಸೊಸೆಗೆ ಎಷ್ಟೆಲ್ಲ ಕಿರಿಕಿರಿ ಕೊಟ್ಬಿಟ್ನಲ್ಲ, ಎಷ್ಟು ಚಂದ ನೋಡ್ಕೊತಾಳೆ ನನ್ನ ಸೊಸೆ, ನಾನು ಕಿರಿಕಿರಿ ಮಾಡಬಾರ್ದು ಇನ್ಮೇಲೆ, ಇವಳಂಥ ಸೊಸೆ ನಾನು ಎಷ್ಟು ಕಿರಿಕಿರಿ ಕೊಡ್ತೀನಲ್ಲ ಅಂದ್ಕೊತಾರೆ. ಅವಾಗಿಬ್ಬರು ಭಾಳನೇ ಚೆನ್ನಾಗಿರ್ತಾರೆ. ಹೀಗೆ ಒಂದು 6 ತಿಂಗಳು ಕಳೆಯುತ್ತೆ. ಆ ಸೊಸೆ ಮತ್ತೆ ವಾಪಸ್ಸು ಗುರುಗಳ ಹತ್ರ ಬಂದು, ಯೋಗಿಗಳ ಹತ್ರ ಬಂದು, ಯೋಗಿಗಳೇ ನಾನು ತಪ್ಪು ಮಾಡಿಬಿಟ್ಟೆ, ನಾನು ವಿಷ ಹಾಕಿ ಸಾಯಿಸ್ಬೇಕು ನೋಡಿದೆ ನಮ್ಮ ಅತ್ತೆನೇ, ಬಟ್ ನಾವು ಚೆನ್ನಾಗಿದ್ದೀವಿ ಇವಾಗ, ನಮ್ಮ ಅತ್ತೆ ದೇವರಿದ್ದಂಗೆ, ಅವ್ರು ಸಾಯಬಾರ್ದು, ಏನಾದರೂ ಮಾಡಿ ನಾವು ಬದುಕಿಸೋಬೇಕು ಅಂತ. ಆವಾಗ ಯೋಗಿಗಳು ಹೇಳ್ತಾರೆ, ಅದು ವಿಷ ಅಲ್ಲಮ್ಮ, ವಿಷ ಅಲ್ಲ, ಅದು ಸಕ್ಕರೆ ಪುಡಿ. ವಿಷ ಅಂದರೆ ನಿಮ್ಮ ಅತ್ತೆನ ಸಾಯ್ಸೋಕೆ ಕೊಟ್ಟಿಲ್ಲ ನಾನು, ನಿನ್ನ ಹೃದಯದಾಗಿರೋ ವಿಷನ ತೆಗಿಬೇಕಂತ ನಾನು ಆ ಪುಡಿನ ಕೊಟ್ಟೆ. ಇವಾಗ ಗೊತ್ತಾಯ್ತಲ್ಲ ನಿಮಗೆ ಹೇಗಿರಬೇಕು ಅಂತ. ಹೊಂದ್ಕೊಂಡು ಹೋದರೆ ಎಲ್ಲನೂ ಚೆನ್ನಾಗಿರುತ್ತೆ, ಆಗ ಸಂಸಾರವೂ ಚೆನ್ನಾಗಿರ್ತೈತೆ, ಎಲ್ಲರೂ ಖುಷಿಯಿಂದ ಇರ್ತಾರೆ. ನೋಡಿ, ಈಗ ನಿಮಗೆ ಅರ್ಥ ಆಯ್ತಲ್ವಾ, ಎಷ್ಟು ಚೆನ್ನಾಗಿದ್ದರೆ ನಾವು, ಎಷ್ಟು ಖುಷಿಯಾಗಿದ್ದರೆ ಎಲ್ಲರಿಗೂ ಎಷ್ಟು ಖುಷಿಯಾಗುತ್ತೆ ಅಂತ. ಅದಕ್ಕೆ ಹೇಳೋದು, ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತಾರೆ. ಓಕೆ.